ಇನ್ನು ಆಯುರ್ವೇದದಲ್ಲಿ ಪುರುಷ ಸಂತಾನೋತ್ಪತ್ತಿ ಆರೋಗ್ಯದ ಮೇಲೆ ಔಷಧಗಳು ಹೇಗೆ ಕೆಲಸ ಮಾಡುತ್ತೆ?
ಜನರಲ್ ಆಗಿ ಒಬ್ಬರು ಪೇಷಂಟ್ ಕನ್ಸಲ್ಟೇಷನ್ ರೂಮಿಗೆ ಬಂದರು ಅಂದರೆ, ಗಂಡಸರು ಬಂದರು ಅಂದರೆ ಅವ್ರಿಗೆ ಸಾಕಷ್ಟು ನಾವು ಹಿಸ್ಟ್ರಿ ಟೇಕಿಂಗ್ ಅಂತ ಮಾಡ್ತೀವಿ. ಹಿಸ್ಟ್ರಿ ಟೇಕಿಂಗಲ್ಲಿ ಫಿಸಿಕಲ್ ಎಕ್ಸಾಮಿನೇಷನ್ ಇರ್ಬೋದು, ನಾಡಿ ಪರೀಕ್ಷೆ ಇರ್ಬೋದು, ಜಿಹ್ವಾ ಪರೀಕ್ಷೆ ಇರ್ಬೋದು. ಸೊ ಬೇರೆ ಬೇರೆ ರೀತಿ ಆಯುರ್ವೇದದಲ್ಲಿ ನಾವು ಪರೀಕ್ಷೆ ಮಾಡಿ ನಂತರ ಟೆಸ್ಟ್ಗಳು, ಹಾರ್ಮೋನ್ ಟೆಸ್ಟ್ಗಳು, ಪ್ರೀ ಎಕ್ಸಿಸ್ಟಿಂಗ್ ಏನಾದ್ರು ಕಾಯಿಲೆಗಳೇನಾರು ಆಯ್ತು ಅಂದರೆ ಅದ್ರದ್ದು ಟೆಸ್ಟ್ಗಳು, ಪ್ಲಸ್ ಸ್ಕ್ಯಾನ್ಗಳು, ಇವೆಲ್ಲ ಮಾಡಿದ ನಂತರ ಇವ್ರಿಗೆ ಔಷಧಿ ಬೇಕಾ ಔಷಧಿ ಬೇಡವಾ ಅಂತ. ಔಷಧಿ ಕೊಡಬೇಕು ಅಂತ ಡಿಸೈಡ್ ಮಾಡಿದರೆ ಅದರಲ್ಲಿ ಒಂದು ಶೋಧನ ಮತ್ತು ಶಮನ ಚಿಕಿತ್ಸೆ ಅಂತ ಎರಡು ಭಾಗ ಇದೆ. ಔಷಧಿ ಬೇಡ ಅನ್ನೋ ಕಡೆಯಲ್ಲಿ ನಾವು ದೈವ ವ್ಯಪಾಶ್ರಯ ಚಿಕಿತ್ಸಾ ಅಂತ ಒಂದು ಹೇಳ್ತೀವಿ. ಕೆಲವು ಸಲ ಎಲ್ಲ ಕರೆಕ್ಟಾಗಿದ್ರೂ ದಂಪತಿಗಳಲ್ಲಿ ಕೆಲವು ಸಲ ಈ ನಮ್ಮ ಆಯುರ್ವೇದದಲ್ಲಿ ಒಂದಿದೆ, ಈ ದೈವ ವ್ಯಪಾಶ್ರಯ ಚಿಕಿತ್ಸೆ ಮಾಡಬೇಕಂತ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು, ಒಂದು 2-3 ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋದು, ಅಥವಾ ಬೇರೆ ಯಾವ್ದಾರ ಒಂದು ಸರ್ಪ ಸಂಸ್ಕಾರಗಳು ಪಿತೃದೋಷಗಳದ್ದು ಏನಾರ ಇತ್ತು ಅಂದರೆ ಅದನ್ನು ಕೆಲವು ಸಲ ಅಡ್ವೈಸ್ ಮಾಡ್ತೀವಿ ನಾವು. ಯಾಕಂದರೆ ಎಲ್ಲ ಫ್ಯಾಕ್ಟರ್ಸ್ ಕರೆಕ್ಟಾಗಿರುತ್ತೆ, ಇನ್ನೂ ಆಗ್ತಾ ಇರಲ್ಲ ಮಕ್ಕಳು ಅಂತ ಇದರಲ್ಲಿ. ಅಥವಾ ಕೆಲವು ಸಲ ಮಾನಸಿಕ ಏನಾರು ಸಮಸ್ಯೆ ಅದಕ್ಕೆ ಕೊಡ್ತೀವಿ. ಇವಾಗ ಈ ಷಂಡತ್ವ, ಕ್ಲೈಬ್ಯತ್ವ, ಪಂಜತ್ವ ಈ ಒಂದು ಮೇಲ್ ಫರ್ಟಿಲಿಟಿಗೆ ಶೋಧನ ಚಿಕಿತ್ಸೆ ಆಮೇಲೆ ಶಮನ ಚಿಕಿತ್ಸೆ ಅಂತ. ಶೋಧನ ಚಿಕಿತ್ಸೆಯಲ್ಲಿ ನಾವು ಫಸ್ಟು ನೋಡಿ, ಈ ದೇಹದ ಟೆಸ್ಟಿಕಲ್ಸ್ ಇದೆ ಅನ್ನೋದು ದೇಹದ ಹೊರಭಾಗದಲ್ಲಿದೆ. ಅದಕ್ಕೆ ಕೆಲವು ರಕ್ತನಾಳಗಳು ಮಾತ್ರ ರಕ್ತ ಹಾಗೂ ಪೋಷಣೆ ಅದಕ್ಕೆ ಕೊಡುತ್ತೆ. ಸೊ ಆ ಪೋಷಣೆ ಕರೆಕ್ಟಾಗಿ ಆ ಜಾಗಕ್ಕೆ ಸೇರಬೇಕು ಅಂದಾಗ ಹೊಟ್ಟೆ ಎಲ್ಲ ಕ್ಲೀನಾಗಿರಬೇಕು. ಸೊ ನಾವು ಇದಕ್ಕೆ ವಿರೇಚನ ಚಿಕಿತ್ಸೆ ಫಸ್ಟು ಕೊಡ್ತೀವಿ, ಶೋಧನ ಚಿಕಿತ್ಸೆ. ಆ ಶೋಧನದಲ್ಲಿ ನಾವು ಫಸ್ಟು ಈ ಸ್ನೇಹನ ಸ್ವೇದನ ಅಂತ ಮಾಡ್ತೀವಿ. ಸ್ನೇಹನದ ಏನು ಮಾಡ್ತೀವಿ ಅಂದರೆ ತುಪ್ಪಗಳು. ಈ ಸ್ನೇಹನದಲ್ಲೇ ನಾವು ಆ ಕಾಯಿಲೆ ತಕ್ಕಂಗೆ ಬೇಕಾಗಿರೋ ತುಪ್ಪಗಳು ನಾವು ತುಂಬ ಚೆನ್ನಾಗಿ ಉಪಯೋಗಿಸ್ತೀವಿ. ಇವಾಗ ಈ ಫಲಘೃತ ಆಗಲಿ, ಕಲ್ಯಾಣಕ ಘೃತ ಆಗಲಿ, ಅಶ್ವಗಂಧ ಘೃತ ಆಗಲಿ, ನಾವು ತಕ್ಕಂಗೆ ಅಮೃತಪ್ರಾಶ ಘೃತ ಆಗಲಿ, ಬೇಕಾಗಿರೋ ತುಪ್ಪಗಳು ಈ ಶುಕ್ರವಹ ಶ್ರೋತೋ ಶುದ್ಧಿಗೆ ಏನೇನು ಬೇಕು ಅಂಥದ್ದು ತುಪ್ಪ ನಾವು ಸೇವನೆ ಮಾಡಿಸ್ತೀವಿ. ಜನರಲ್ ಆಗಿ ಕೆಲವು ಪೇಷಂಟ್ಸು ಇವು ಏನು ಡಾಕ್ಟ್ರೆ ಬೆಳಗ್ಗೆ ಹೇಳ್ತಾರಂಗೆ ಇಷ್ಟೊಂದು ತುಪ್ಪ ಸೇವನೆ ಮಾಡಬೇಕು ಅಂತ ಈ ಒಂದು ಶೋಧನ ಚಿಕಿತ್ಸೆ ಕೊಡ್ತೀವಿ ನಾವು. ಈ ಶೋಧನ ಚಿಕಿತ್ಸೆ ನಂತರನೇ ನಾವು ಈ ಶಮನ ಚಿಕಿತ್ಸೆ ಅಂತ ಶುರು ಮಾಡೋದು. ಈ ಶೋಧನ ಚಿಕಿತ್ಸೆಯಲ್ಲಿ ಫಸ್ಟ್ ನಾವು ಈ ತುಪ್ಪ ಎಲ್ಲ ಕೊಟ್ಟು ಅದಕ್ಕೆ ಅಭ್ಯಂಗಗಳೆಲ್ಲ ಇದ್ದು ಕಂಪ್ಲೀಟು. ಇವಾಗ ಒಂದು ಬಟ್ಟೆ ಇರುತ್ತೆ, ಕೊಳೆ ಬಟ್ಟೆ ಇರುತ್ತೆ. ಆ ಕೊಳೆ ಬಟ್ಟೆ ಮೇಲೆ ಕಲರ್ ಹಾಕಿಬಿಟ್ರೆ ಆ ಕಲರ್ ಕೂತ್ಕೊಳ್ಳಲ್ಲ ಕೊಳೆ ಬಟ್ಟೆ ಮೇಲೆ. ಫಸ್ಟು ಆ ಕೊಳೆ ಬಟ್ಟೆನ ನಾವು ತೊಳಿತೀವಿ. ತೊಳೆದು ಕೊಳೆ ಎಲ್ಲ ತೆಗೆದಾಗಿದ್ಮೇಲೆ ಕೊನೆಗೆ ಅದ್ರ ಮೇಲೆ ಒಂದು ಡೈ ಕಲರ್ ಹಾಕಿದ್ರೆ ಆ ಕಲರ್ ಉಳಿಯುತ್ತೆ. ಹಾಗೆಯೇ ದೇಹನ ಫಸ್ಟ್ ಶುದ್ಧಿ ಮಾಡ್ತೀವಿ, ಸ್ನೇಹನ ಫಸ್ಟ್ ಮಾಡಿ ಆಮೇಲೆ ಮಸಾಜ್ಗಳು, ಅಭ್ಯಂಗಗಳು ಅದೆಲ್ಲ ನಂತರ ಒಂದು ಜಾಮು ಅದು ಒಂದು ವಿರೇಚನ ದ್ರವ್ಯಗಳು ಕೊಟ್ಬಿಟ್ಟು ಬೇದಿ ಮಾಡಿಸ್ತೀವಿ. ಒಂದು 10-15 ಸಲ ಬೇದಿ ಆಗಿದ್ಮೇಲೆ ಕೋಷ್ಠ ಶುದ್ಧಿ ಆಗುತ್ತೆ.
ಕೆಲವರಲ್ಲಿ ವಮನಾನು ನಾವು ಮಾಡಿಸ್ತೀವಿ. ಏನಾಗುತ್ತೆ, ಕೆಲವು ಸಲ ಪ್ರೊಲ್ಯಾಕ್ಟಿನ್ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಕೆಲವು ಈ ಪ್ರೊಲ್ಯಾಕ್ಟಿನ್ ಲೆವೆಲ್ಸ್ ಎಲ್ಲ ಈ ಭಾಗದಲ್ಲಿ ಎಲ್ಲ ಪ್ರೊಡಕ್ಷನ್ ಒಂದು ಪಿ ಸೈಜ್ ಗ್ಲ್ಯಾಂಡ್ ಡಿಟರ್ಮಿನ್ ಮಾಡುತ್ತೆ ಪ್ರೊಲ್ಯಾಕ್ಟಿನ್ ಲೆವೆಲ್ಸ್ ಎಷ್ಟು ಬರಬೇಕು ಅಂತ. ಅವೆಲ್ಲ ಇರುವಾಗ ನಾವು ವಮನಾನು ಹೇಳ್ತೀವಿ. ವಮನ ಹೇಳಿ ಆಮೇಲೆ ವಿರೇಚನ ಮಾಡಿಸ್ತೀವಿ. ಸೊ ಅದ ನಂತರ ನಸ್ಯನೂ ಕೆಲವು ಸಲ ನೋಡ್ತೀವಿ. ನಮ್ಮ ಗ್ರಂಥಗಳಲ್ಲಿ ಕೆಲವು ರಸಕವಾಗಿರೋ ಟ್ರೀಟ್ಮೆಂಟ್ಸ್ ಹೇಳ್ತಾನೆ. ಈ ಅಶ್ವಗಂಧದ ಬೇರ್ ಬರ್ತಲ್ಲ, ಅದು ರಸ ತಗೊಂಡು ನಸ್ಯ ಕೊಡಬೇಕು ಅಂತ. ನಸ್ಯ ಕೊಡೋದ್ರಿಂದ ಕೆಳಗಡೆ ಇರೋ ಸಮಸ್ಯೆ ಹೆಂಗೆ ಸರಿ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಆ ಥರ ಬೇರೆ ಬೇರೆ ರೀತಿಯಲ್ಲಿ ಈ ಫಸ್ಟು ಶೋಧನೆ ಮಾಡಿಬಿಡ್ತೀವಿ. ಒಂದು ವಿರೇಚನ ಎಲ್ಲ ಕೊಟ್ಟು, ನೀವು ಯೂಶಲ್ ಆಗಿ ವಿರೇಚನ ನನ್ನ ಹತ್ರ ಮಾಡಿಸ್ಕೊಳ್ಳೋವಾಗ್ಲೂ ಗಂಡಸರು ಏನಿಲ್ಲ ಅಂದ್ರೆ 2-3 kg ಕಮ್ಮಿ ಆಗ್ತಾರೆ. ಆ ಕರೆಕ್ಟಾಗಿ ಶೋಧನ ಮಾಡಿಸಿ, ಶೋಧನ ಆಗಿದ್ಮೇಲೆ ಆಮೇಲೆ ನಾವು ಯಾವ ಥರದ್ದು ವಾಜಿಕರ ಚಿಕಿತ್ಸೆ ಕೊಡಬೇಕು ಅಂತ ಡಿಟರ್ಮಿನ್ ಆಗುತ್ತೆ.
ಹ್ಮ್ ಓಕೆ.
ಜನರಲ್ ಆಗಿ ನಾವು ವಾಜಿಕರ ಟ್ರೀಟ್ಮೆಂಟ್ ಕೊಡುವಾಗ ಅಥವಾ ಇವರಿಗೆ ಶುಕ್ರ ಜನನ ಕೊಡಬೇಕಾ, ಅಂದರೆ ಶುಕ್ರ ಉತ್ಪತ್ತಿಗೆ ಹೆಲ್ಪ್ ಆಗ, ಶುಕ್ರ ರೇಚಕಗಳು ಕೊಡಬೇಕಾ, ಕ್ವಾಂಟಿಟಿ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕಾ ಔಟ್ಪುಟ್ದು, ಶುಕ್ರ ಶ್ರುತಿಕರ ಚಿಕಿತ್ಸೆ ಕೊಡಬೇಕಾ ಅಥವಾ ಶುಕ್ರ ವರ್ಧಕ ಚಿಕಿತ್ಸೆ ಕೊಡಬೇಕಾ.
ಹ್ಮ್
ಸೊ ಈ ಥರದ್ದು ನಾವು ಕಂಪ್ಲೀಟಾಗಿ ಡಿಟರ್ಮಿನ್ ಮಾಡಬೇಕು. ಆ ದೋಷಗಳು ಯಾವ್ದ್ಯಾವ್ದು ಇನ್ವಾಲ್ವ್ ಆಗಿದೆ, ವಾತ ಪಿತ್ತ ಕಫ ದೋಷಗಳು ಯಾವ್ದ್ಯಾವ್ದು ಇನ್ವಾಲ್ವ್ ಆಗಿದೆ, ಕೆಲವು ಸಲ ರಕ್ತನೂ ಇನ್ವಾಲ್ವ್ ಆಗಿರುತ್ತೆ.
ಹ್ಮ್
ಸೊ ಇನ್ಫೆಕ್ಷನ್ಸು ಈ ಸಿಚುಯೇಷನ್ಸ್ ಇರಲ್ಲ, ಆ ಥರದ್ದೆಲ್ಲ ಡಿಟರ್ಮಿನ್ ಮಾಡಿ ನಾವು ಕರೆಕ್ಟಾಗಿ ಆ ಟ್ರೀಟ್ಮೆಂಟ್ ಒಂದು ಕೊಡ್ತೀವಿ.
ಹ್ಮ್
ನಾವು ಜನರಲ್ಲಾಗಿ ಈ ಚಿಕಿತ್ಸೆ ಕೊಡುವಾಗ ನಾವು ಏನಿಲ್ಲ ಅಂದ್ರೂ ಸ್ವತಃ ನನ್ನ ಪ್ರಾಕ್ಟೀಸಲ್ಲಿ ಏನಿಲ್ಲ ಅಂದ್ರೂ ಒಂದು 100-200 ಥರದ್ದು ಗಿಡಮೂಲಿಕೆಗಳು ಬೇರೆ ಬೇರೆ ಪ್ರಿಪ್ರೇಷನ್ಸ್ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್.
ಎಲ್ಲ ಲೇಹಗಳ ಫಾರ್ಮ್ ಇರುತ್ತೆ, ತುಪ್ಪಗಳ ಫಾರ್ಮ್ ಇರುತ್ತೆ, ಅರಿಷ್ಟ ಫಾರ್ಮ್ಗಳಿರುತ್ತೆ. ಸೊ ಈ ಥರದ್ದು ಬೇರೆ ಬೇರೆ ಚಿಕಿತ್ಸೆ ಕೊಡ್ತೀವಿ.